ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರು ನಿನ್ನೆ ಇರಾನಿನ ತಮ್ಮ ಸಹವರ್ತಿ ಅಲಿ ಅಕ್ಬರ್ ಅಹ್ಮದಿಯನ್ ಅವರೊಂದಿಗೆ ದೂರವಾಣಿ ಮೂಲಕ ಮಾತನಾಡಿದರು. ಬದಲಾಗುತ್ತಿರುವ ಜಾಗತಿಕ ವ್ಯಾಪಾರ ಮತ್ತು ರಾಜತಾಂತ್ರಿಕ ಹೊಂದಾಣಿಕೆಗಳ ಮಧ್ಯೆ ಭಾರತ ಇರಾನ್ನ ಕಾರ್ಯತಂತ್ರದ ಚಾಬಹಾರ್ ಬಂದರಿನ ಮೇಲೆ ಹೊಸ ಒತ್ತು ನೀಡುವ ಮೂಲಕ ತಮ್ಮ ಕನೆಕ್ಟ್ ಸೆಂಟ್ರಲ್ ಏಷ್ಯಾ ನೀತಿಯನ್ನು ತೀವ್ರಗೊಳಿಸುವ ಬಗ್ಗೆ ಈ ವೇಳೆ ಪ್ರಸ್ತಾಪಿಸಲಾಗಿದೆ. ಚಾಬಹಾರ್ ಯೋಜನೆ ಸೇರಿದಂತೆ ಪ್ರಾದೇಶಿಕ ಬೆಳವಣಿಗೆಗಳು ಮತ್ತು ಸಹಕಾರದ ಕುರಿತು ಅಜಿತ್ ದೋವಲ್ ಅಲಿ ಅಕ್ಬರ್ ಅಹ್ಮದಿಯನ್ ಅವರೊಂದಿಗೆ ಚರ್ಚೆ ನಡೆಸಿದರು. ಓಮನ್ ಕೊಲ್ಲಿಯ ಚಾಬಹಾರ್ನಲ್ಲಿರುವ ಶಾಹಿದ್ ಬೆಹೆಶ್ಟಿ ಟರ್ಮಿನಲ್ ಭಾರತಕ್ಕೆ ಅಫ್ಘಾನಿಸ್ತಾನ ಮತ್ತು ಮಧ್ಯ ಏಷ್ಯಾದಿಂದ ನೇರ ಪ್ರವೇಶವನ್ನು ಒದಗಿಸುವ ನಿರ್ಣಾಯಕ ವ್ಯಾಪಾರ ಕೇಂದ್ರವೆಂದು ಪರಿಗಣಿತವಾಗಿದೆ. ಬಂದರಿನಲ್ಲಿ ಸರಕು ಮತ್ತು ಕಂಟೈನರ್ ಟರ್ಮಿನಲ್ಗಳನ್ನು ಸಜ್ಜುಗೊಳಿಸಲು ಹಾಗೂ ನಿರ್ವಹಿಸಲು ಭಾರತ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇನಲ್ಲಿ ಇರಾನ್ನೊಂದಿಗೆ ಹತ್ತು ವರ್ಷಗಳ ಒಪ್ಪಂದಕ್ಕೆ ಸಹಿ ಹಾಕಿದೆ.